Sonal ಅವರೇ ನಮ್ಮ ಬಾರ್ಬಿ ಆಕ್ಚುಲಿ ನಮ್ಮ ಸ್ಯಾಂಡಲ್ವುಡ್ಗೆ. <laughs> ಸೊ ಏನು ಹೇಳಕ್ ಇಷ್ಟಪಡ್ತೀರಾ ಸಿನಿಮಾ ಬಗ್ಗೆ? ಮೋಸ್ಟ್ ಪ್ರಾಮಿಸಿಂಗ್ ಆಗಿ ಕಾಣಿಸುತ್ತೆ ನಿಮ್ಮ ರೋಲ್ ಕೂಡ. ಸೊ ಏನು ಹೇಳ್ತೀರಿ?
ಎಲ್ರಿಗೂ ನಮಸ್ಕಾರ. ಸೊ ರಾಬರ್ಟ್ ಆದಮೇಲೆ ಆ್ಯಕ್ಚುಲಿ ನನಗೆ ವಿನೋದ್ ಸರ್ಗೆ ಆ್ಯಸ್ ಅ ಪೇರ್ ತುಂಬ ಸಿನಿಮಾಗಳು, ತುಂಬ ಸ್ಕ್ರಿಪ್ಟ್ಸ್ಗಳು ಬಂದಿತ್ತು, ಬಟ್ ಯಾವುದು ಸೆಟ್ ಆಗಿರಲಿಲ್ಲ. ಆ್ಯಂಡ್ then finally Madeva Vinod ಸರ್ಗೆ ಬಂದಿರೋ ಸಿನಿಮಾ. ಅವರು ಸೋನಲ್ಗೆ ಚೆನ್ನಾಗಿ ಇದ್ರಲ್ಲಿ ಕಾಸ್ಟ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಫ್ರಮ್ there ಮಾದೇವದಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು. ತುಂಬ ಅಂದರೆ ತುಂಬ ಒಂದು ಹಳ್ಳಿ ಹುಡುಗಿ ಪಾತ್ರ ಆ್ಯಂಡ್ ಪಾರ್ವತಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಈ ಕ್ಯಾರೆಕ್ಟರ್ ಈ ಈ ಸಿನಿಮಾದಲ್ಲಿ ಪಾರ್ವತಿನ ಆ್ಯಕ್ಟ್ ಮಾಡುವಾಗ, ಪಾರ್ವತಿ ಈ ಕ್ಯಾರೆಕ್ಟರ್ನ ಆ್ಯಕ್ಟ್ ಮಾಡುವಾಗ ತುಂಬ ಎಂಜಾಯ್ ಮಾಡಿ ಮಾಡಿರೋ ಕ್ಯಾರೆಕ್ಟರ್ ಇದು. ಸೊ I am sure big ಸ್ಕ್ರೀನಲ್ಲೂ ತುಂಬ ಎಂಜಾಯ್ ಮಾಡ್ತೀರಾ. Thank you Naveen sir ನನಗೆ ಕಾಸ್ಟ್ ಮಾಡಿದ್ದಕ್ಕೆ. Of course Balu sir, producer Vinod sir, thank you. ತುಂಬ supportive co actor and also a very good friend. Teaser launch ಆಗಿದೆ, ಎಲ್ಲರೂ ಮಿಸ್ ಮಾಡದೆ ಶೇರ್ ಮಾಡಿ. ಇನ್ನೂ ತುಂಬ ಅಪ್ಡೇಟ್ಸ್ ಬರೋಕ್ಕಿದೆ ಸಿನಿಮಾದಲ್ಲಿ. And I have to thank ನಮ್ಮ team, the assistant directors Kumar, thank you. Yashu, thank you so much. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಆ್ಯಕ್ಚುಲಿ ಈ ಸಿನಿಮಾದ ನನ್ನ ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ನನಗೊಂದು ಸ್ವಲ್ಪ ಕಷ್ಟ ಆಗಿತ್ತು ಸ್ಟಾರ್ಟಿಂಗಲ್ಲಿ, but I think as a team they've helped me a lot. So ಇಡೀ ತಂಡಕ್ಕೆ thank you so much.
Great.